ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಅಮೃತ ಲಕ್ಷ್ಮಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ವಿಶೇಷವಾಗಿ ಆಷಾಢ ಮಾಸದಲ್ಲಿ ಬರುವ ಪಂಚಮಿ ದಿನದಂದು ಆಚರಣೆ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮನೆಯಲ್ಲಿ ದವಸ ಧಾನ್ಯಗಳು ಸದಾಕಾಲ ಅಭಿವೃದ್ಧಿ ಆಗಬೇಕು, ಊಟಕ್ಕೆ ಯಾವತ್ತೂ ಕೊರತೆ ಆಗಬಾರ್ದು, ಮತ್ತು ನಾವು ತಿನ್ನುವಂಥ ಆಹಾರ ಯಾವಾಗಲೂ ನಮಗೆ ಆರೋಗ್ಯ ಆಯಸ್ಸು ಕೊಡೋವಂಥದ್ದಾಗಲಿ ಅಂತ ಹೇಳಿ ಮನೆಯಲ್ಲಿ ಇರೋವಂಥ ಎಲ್ಲ ಸದಸ್ಯರಿಗೂ ಆರೋಗ್ಯ ಭಾಗ್ಯ ಸಿಗಲಿ ಅನ್ನೋ ಉದ್ದೇಶದಿಂದ ಇವತ್ತಿನ ದಿನ ಅಮೃತ ಲಕ್ಷ್ಮಿ ಪೂಜೆನ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ಕೊತಾರೆ. ನಿಮ್ಮ ಮನೆಯಲ್ಲಿ ನೀವು ವ್ರತ ಅಂತ ಮಾಡೋಕ್ಕಾಗಲಿಲ್ಲ ಅಂದ್ರೂ ವಿಶೇಷವಾಗಿ ನಿಮ್ಮ ಅಡುಗೆಯ ಮನೆಯಲ್ಲಿ ಅಥವಾ ನಿಮ್ಮ ದೇವರ ಮನೆಯಲ್ಲಿ ಇವತ್ತು ಮಹಾಲಕ್ಷ್ಮಿನ ನೀವು ಸರಳವಾಗಿ ಕೂಡ ನೀವು ಪೂಜೆ ಮಾಡ್ಕೊಬೋದು. ರಾತ್ರಿ ತನಕ ನಿಮಗೆ ಸಮಯ ಇರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ನಿಮ್ಮ ಮನೆಯಲ್ಲಿರುವಂತಹ ಲಕ್ಷ್ಮಿಯ ವಿಗ್ರಹ ಇರ್ಬೋದು, ಅನ್ನಪೂರ್ಣೇಶ್ವರಿ ವಿಗ್ರಹ ಇರ್ಬೋದು, ಅಂಥ ವಿಗ್ರಹಗಳಿದ್ದರೆ ಅದನ್ನು ಇವತ್ತು ನೀವು ಮಡಿಯಿಂದ ಸ್ನಾನ ಮಾಡಿ ವಿಶೇಷವಾಗಿ ಒಂದು ತಾಮ್ರದ ತಟ್ಟೆ ಅಥವಾ ಒಂದು ತಾಮ್ರದ ಬೌಲಲ್ಲಿ ನೀವು ಮಹಾಲಕ್ಷ್ಮಿ ಅಥವಾ ಅನ್ನಪೂರ್ಣೇಶ್ವರಿಯ ವಿಗ್ರಹನ ಇಟ್ಟು ನೀವು ಹಾಲಿನ ಅಭಿಷೇಕ ಮಾಡುವಂಥವ್ರು ಹಾಲಿನ ಅಭಿಷೇಕ ಮಾಡಿ ಅದನ್ನು ಎತ್ತಿಟ್ಕೊಂಡು ತದನಂತರ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ, ಅಂದರೆ ಹಸಿ ಹಾಲನ್ನೇ ಅಭಿಷೇಕ ಮಾಡಿದಂಥದ್ದನ್ನ ಎತ್ತಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಸಪ್ರೇಟಾಗಿ ಎತ್ತಿಟ್ಕೊಂಡು ಅಮ್ಮನವರಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಿ ತದನಂತರ ತಾವು ಸ್ವೀಕರಣೆ ಮಾಡುವಂಥದ್ದನ್ನು ಕೆಲವೊಂದು ಮನೆಗಳಲ್ಲಿ ಮಾಡ್ತಾರೆ. ಕೆಲವೊಬ್ಬರು ಮನೆಗಳಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಪಂ ಅಂದರೆ ಪಂಚಾಮೃತ ಅಭಿಷೇಕನ ಮಾಡ್ತಾರೆ. ಹಾಲು, ಸಕ್ಕರೆ, ಮೊಸರು, ಜೇನುತುಪ್ಪ, ಬಾಳೆಹಣ್ಣು ಇವುಗಳಿಂದ ಸೇರಿಸಿ ಪಂಚಾಮೃತ ಅಭಿಷೇಕನ ಮಾಡುವಂಥದ್ದು ಮಾಡ್ತಾರೆ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಪಂಚಾಮೃತ ಅಭಿಷೇಕನ ಮಾಡುವಂಥದ್ದನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಇವತ್ತಿನ ದಿನ ವಿಶೇಷವಾಗಿ ನೀವು ಲಕ್ಷ್ಮಿ ನಮ್ಮ ಮನೆಗೆ ಸದಾಕಾಲ ಇದ್ದು ದವಸ ಧಾನ್ಯಗಳು ಅಭಿವೃದ್ಧಿ ಆಗಬೇಕು ಅಂತ ಬಯಸುವಂಥವ್ರು ನಿಮ್ಮ ಮನೆಯಲ್ಲಿರುವಂತಹ ಒಂದು ತಾಮ್ರದ ತಟ್ಟೆಯ ಮುಂದೆ, ಅಂದರೆ ಅಭಿಷೇಕ ಮಾಡಿದ ನಂತರ ನಿಮ್ಮ ಮನೆಯಲ್ಲಿರುವಂಥ ಲಕ್ಷ್ಮಿಯ ಫೋಟೋ ಮುಂದೆ ಅಭಿಷೇಕ ಮಾಡಿ ಎತ್ತಿಟ್ಕೊಂಡು ವಿಗ್ರಹನ ಮತ್ತೆ ಎಲ್ಲ ತೊಳೆದು ಅಲಂಕಾರ ಮಾಡಿ ಗಂಧ, ಅರಿಶಿಣ, ಕುಂಕುಮ ಎಲ್ಲ ಇಟ್ಟು, ಹೂವುಗಳನ್ನಿಟ್ಟು, ಗೆಜ್ಜೆ ವಸ್ತ್ರಗಳನ್ನು ಇಟ್ಟು, ತಾಂಬೂಲನ ಇಟ್ಟು ಅಲಂಕಾರ ಎಲ್ಲ ಮಾಡಿದ ನಂತರ ನೀವು ಒಂದು ತಟ್ಟೆಯ ಒಳಗಡೆ, ತಾಮ್ರದ ತಟ್ಟೆಯ ಒಳಗಡೆ ನೀವು ಅಮ್ಮನವರ ವಿಗ್ರಹನೆಲ್ಲ ಪೀಠ ಎಲ್ಲ ಕುಣಿಸಿದ ನಂತರ ಅಮ್ಮನವರ ಎದುರಿಗೆ ನೀವು ಒಂದು ತಾಮ್ರದ ತಟ್ಟೆನ ಇಟ್ಟು ಅದರ ಒಳಗಡೆ ನೀವು ದಿನನಿತ್ಯ ಉಪಯೋಗಿಸುವಂಥ ಆಹಾರ ಪದಾರ್ಥಗಳಾಗಿರ್ಬೋದು, ಅಂದರೆ ಬೇಳೆಕಾಳುಗಳು, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಅಥವಾ ನಿಮ್ಮ ಮನೆಯಲ್ಲಿ ಉಪಯೋಗಿಸುವಂಥ ಮಸಾಲೆ ಸಾಮಗ್ರಿಗಳು ಅವುಗಳನ್ನೆಲ್ಲ ಅಲ್ಲಿಟ್ಟು ಅಕ್ಕಿಗಳನ್ನು ಅಕ್ಕಿ ಇಟ್ಟು, ಬೆಲ್ಲ ಇಟ್ಟು, ಮತ್ತು ಒಂದು ಗ್ಲಾಸಲ್ಲಿ ಹಾಲನ್ನು ಇಟ್ಟು, ತುಪ್ಪನ ಇಟ್ಟು, ನಿಮ್ಮ ಮನೆಯಲ್ಲಿ ಉಪಯೋಗಿಸುವಂಥ ಆಹಾರ ಪದಾರ್ಥಗಳನ್ನೆಲ್ಲ ಒಂದೊಂದು ಸ್ಪೂನನ್ನು ಇಟ್ಟರೂ ಆಗುತ್ತೆ. ಅಷ್ಟನ್ನು ನೀವು ಇಟ್ಟು ಅಮ್ಮನವರಿಗೆ ವಿಶೇಷವಾಗಿ ಬೆಲ್ಲದ ಅನ್ನನ ನೀವು ಮಾಡಿ, ಗೂಡಾನ ಅಂತಾರೆ, ಅದನ್ನು ಮಾಡಿ ನೀವು ನೈವೇದ್ಯವಾಗಿ ಇಟ್ಟು ಇವತ್ತು ನೀವು ಸಂಕಲ್ಪ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅಮ್ಮನವರಿಗೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ನೀವು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಯಾವತ್ತೂ ದವಸ ಧಾನ್ಯಕ್ಕೆ ಕೊರತೆ ಆಗಬಾರ್ದು, ಸದಾಕಾಲ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ಇರಬೇಕು, ನಾವು ತಿನ್ನುವಂಥ ಆಹಾರದಲ್ಲಿ ಯಾವುದೇ ಅಪಮೃತ್ಯು ದೋಷಗಳು ಬರ್ದಲೇ ಇರಲಿ, ನಮ್ಮ ತಿನ್ನುವಂಥ ಆಹಾರ ಅಮೃತವಾಗಿ ಸದಾ ಇರಲಿ ಅಂತೇಳಿ ಮಹಾಲಕ್ಷ್ಮಿಗೆ ನೀವು ಸಂಕ್ ಸಂಕಲ್ಪ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ನಕ್ಷತ್ರ ಗೋತ್ರ ಎಲ್ಲನೂ ನೀವು ಹೇಳ್ಕೊಂಡು ಅಮ್ಮನವರಿಗೆ ಗೂಡಾನ ನೈವೇದ್ಯ ಮಾಡಿ, ಅದರಲ್ಲೂ ನೀವು ಅಭಿಷೇಕ ಮಾಡಿದಂತಹ ಹಾಲನ್ನು ನೀವು ಅಮ್ಮನವರಿಗೆ ಇಟ್ಟು ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರಿಗೂ ಆ ನೈವೇದ್ಯನ ನೀವು ಅಭಿಷೇಕ ಮಾಡಿದಂಥ ಹಾಲನ್ನು ಅಥವಾ ಪಂಚಾಮೃತ ಅಭಿಷೇಕ ಮಾಡಿದಂಥ ಪಂಚಾಮೃತವನ್ನು ಇವತ್ತು ಯಾರು ಸ್ವೀಕರಣೆ ಮಾಡ್ತಾರೋ ಅವರಿಗೆ ಈ ಸದಾಕಾಲ ಮಹಾಲಕ್ಷ್ಮಿ ಸ್ಥಿರವಾಗಿ ಇರೋವಂಥದ್ದು ಆಗುತ್ತೆ. ಮತ್ತು ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅದು ಖಂಡಿತವಾಗ್ಲೂ ಹೋಗುತ್ತೆ. ನಾವು ತಿನ್ನುವಂಥ ಆಹಾರ ಯಾವಾಗಲೂ ಅಮೃತವಾಗಿ ಇರೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾವು ಇವತ್ತಿನ ದಿನ ಅಮೃತ ಲಕ್ಷ್ಮಿ ಪೂಜೆನ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಅನ್ನಕ್ಕೆ ನೀವು ಅನ್ನನ ನೈವೇದ್ಯ ಮಾಡೋ ಅಂಥವ್ರು ವಿಶೇಷವಾಗಿ ಯಾವುದೇ ಒಂದು ಅನ್ನ ಆಗಿರ್ಬೋದು ಅಥವಾ ನೀವು ತಯಾರು ಮಾಡುವಂಥ ಆಹಾರ ಪದಾರ್ಥಗಳಿಗೆ ಉಪ್ಪನ್ನು ಹಾಕದಲೇ ನೀವು ಅನ್ನನ ತಯಾರಿ ಮಾಡಿ ಆ ಅನ್ನಕ್ಕೆ ನೀವು ಸ್ವಲ್ಪ ಹಸುವಿನ ತುಪ್ಪನ ಹಾಕಿ ಸ್ವಲ್ಪ ಬೆಲ್ಲನ ಹಾಕಿ ಅಮ್ಮನವರಿಗೆ ನೀವು ನೈವೇದ್ಯವಾಗಿ ಇಡೋ ಅಂಥದ್ದನ್ನು ಇವತ್ತು ಮಾಡಬೇಕಾಗುತ್ತೆ. ಮೊಸರನ್ನ ಇಡ್ತೀನಿ ಅಂತಂದರು ಆ ಅನ್ನಕ್ಕೆ ನೀವು ಯಾವುದೇ ಕಾರಣಕ್ಕೂ ಉಪ್ಪನ್ನು ಹಾಕಬಾರ್ದು. ಬೇಕಾದ್ರೆ ಮೊಸರನ್ನ ಇಡ್ಬೋದು, ಕೋಸಂಬರಿನ ನೀವು ಇಡೋ ಅಂಥದ್ದನ್ನು ಇವತ್ತು ಮಾಡೋ ಅಂಥದ್ದನ್ನು ಮಾಡ್ಬೋದು. ಅಂದರೆ ಅಮ್ಮನವರಿಗೆ ಇಷ್ಟ ಆಗುವಂತಹ ಎಲ್ಲ ಪದಾರ್ಥಗಳನ್ನು ನೀವು ಮಾಡಿ ಇವತ್ತು ಉಣಬಡಿಸೋದ್ರಿಂದ ನಿಮ್ಮ ಮನೆಯಲ್ಲಿ ದವಸ ಧಾನ್ಯಗಳು ಯಾವತ್ತಿಗೂ ಕೊರತೆ ಆಗೋದಿಲ್ಲ. ಮನೆಗೆ ನೀವು ಏನಾದರೂ ದವಸ ಧಾನ್ಯ ತರ್ತೀನಿ ಅಂತ ಅನ್ನೋರು ಇವತ್ತಿನ ದಿನ ನೀವು ತಂದಿದ್ದೇ ಆದರೆ ಮನೆಗೆ ಯಾವಾಗಲೂ ದವಸ ಧಾನ್ಯ ಅಭಿವೃದ್ಧಿ ಆಗ್ತಾ ಇರುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಗೆ ಅಂತ ನೀವು ಏನಾದರೂ ವಿಶೇಷವಾಗಿ ಉಡುಗೊರೆಗಳನ್ನು ಕೊಡಬೇಕು ಅಂದರೆ ಪೂಜೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಇವತ್ತಿನ ದಿನ ಏನಾದರೂ ಒಂದು ತಂದು ಇಟ್ಕೊಬೇಕು ಅಂತ ಅನ್ನೋರು ಇವತ್ತಿನ ದಿನ ಒಡವೆಗಳನ್ನು ಖರೀದಿ ಮಾಡೋವಂಥದ್ದು, ಸೀರೆಗಳನ್ನು ಖರೀದಿ ಮಾಡೋವಂಥದ್ದು, ಅರಿಶಿಣ ಕುಂಕುಮಗಳನ್ನು ಖರೀದಿ ಮಾಡಿ ಮನೆಯಲ್ಲಿ ತಂದು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ಸಹ ನೀವು ಇವತ್ತಿನ ದಿನ ಮಾಡೋ ಅಂಥದ್ದನ್ನು ಮಾಡ್ಬೋದು. ಅದರಲ್ಲೂ ನೀವು ಅಮ್ಮನವರಿಗೆ ವಿಶೇಷವಾಗಿ ನೈವೇದ್ಯ ಇಡುವಾಗ ನಾನು ಹೇಳ್ಕೊಡೋವಂಥ ಈ ಬೀಜಾಕ್ಷರಿ ಮಂತ್ರನ ನೂರ ಎಂಟು ಸರಿ ನೀವು ಹೇಳಿ ಆ ನೈವೇದ್ಯನ ಅಮ್ಮನವರಿಗೆ ಸಮರ್ಪಣೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಲಕ್ಷ್ಮಿ ಅನುಗ್ರಹ ಸದಾಕಾಲ ಇರುತ್ತೆ. ಆ ಬೀಜಾಕ್ಷರಿ ಮಂತ್ರ ಬಂದು ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ನೀವು ಒಂದು ನೂರ ಎಂಟು ಸರಿ ನೀವು ಹೇಳ್ಬೇಕಾಗುತ್ತೆ. ನೋಡಿ, ಇನ್ನೂ ಒಂದೇ ಸರಿ ಆ ಬೀಜಾಕ್ಷರಿ ಮಂತ್ರನ ಹೇಳ್ಕೊಡ್ತೀನಿ. ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರ ಇದನ್ನು ನೀವು ನೂರ ಎಂಟು ಸರಿ ಬೀಜಾಕ್ಷರಿ ಮಂತ್ರನ ನೀವು ಹೇಳಿ ನೈವೇದ್ಯನ ನೀವು ಸಮರ್ಪಣೆ ಮಾಡೋದ್ರಿಂದ ಸದಾಕಾಲ ನಮ್ಮ ಮನೆಯಲ್ಲಿ ಅಮೃತ ಲಕ್ಷ್ಮಿ ಸದಾಕಾಲ ಇರೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಅಡುಗೆಯ ಮನೆಯಲ್ಲಿ ನೀವು ಇವತ್ತಿನ ದಿನ ಲಕ್ಷ್ಮಿನ ಕುಣಿಸಿ ನೀವು ಆಹಾರ ಧಾನ್ಯಗಳನ್ನು ಇಟ್ಟು ಪೂಜಿಸಿ ನೀವು ಹಾಲನ್ನು ಉಕ್ಸೋ ಅಂಥದ್ದು ಅಥವಾ ಹಾಲಿನಿಂದ ಮಾಡಿದಂತಹ ನೈವೇದ್ಯನ ನೀವು ಅಮ್ಮನವರಿಗೆ ಸಮರ್ಪಣೆ ಮಾಡೋ ಅಂಥದ್ದನ್ನು ಕೂಡ ನೀವು ಮಾಡ್ಕೊಬೋದು. ನಿಮ್ಮ ಅನುಕೂಲ, ನಿಮಗೆ ಎಲ್ಲಿ ಜಾಗ ಇರುತ್ತೋ, ನಿಮಗೆ ಯಾವ ರೀತಿ ಸಿದ್ಧತೆನ ಮಾಡ್ಕೊಳ್ಳೋಕ್ಕಾಗುತ್ತೋ ಅದನ್ನು ನೀವು ಮಾಡ್ಕೊಬೋದು. ಅಕಸ್ಮಾತ್ ನಿಮಗೆ ಅಷ್ಟು ಆಹಾರ ಪದಾರ್ಥಗಳು ನಿಮಗೆ ಸಿಗಲಿಲ್ಲ ಅಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ನವಧಾನ್ಯದ ಪ್ಯಾಕೆಟ್ ಅಂತ ಸಿಗುತ್ತೆ. ಆ ನವಧಾನ್ಯದ ಪ್ಯಾಕೆಟನ್ನು ತಂದು ನೀವು ಒಂದು ಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ನೀವು ಆ ನವಧಾನ್ಯನ ಇಟ್ಟು ಪೂಜೆ ಮಾಡಿ ಒಂದು ಗ್ಲಾಸ್ ಹಾಲನ್ನು ಇಟ್ಟು ಆ ಹಾಲಿಗೆ ನೀವು ಬೆ ಕಲ್ಲು ಸಕ್ಕರೆ ಅಥವಾ ಸಕ್ಕರೆನ ಅಥವಾ ಬೆಲ್ಲನ ನೀವು ಸೇರಿಸಿ ಒಂದು ಚೂರು ಏಲಕ್ಕಿ ಪುಡಿನ ಹಾಕಿ ಅಮ್ಮನವರಿಗೆ ನೈವೇದ್ಯ ಮಾಡಿದ್ರು ಸಾಕು. ಖಂಡಿತವಾಗ್ಲೂ ಇವತ್ತಿನ ದಿನ ನಾವು ಮಾಡೋವಂಥ ಎಲ್ಲ ಕೆಲಸಗಳು ಅಮೃತವಾಗಿರುತ್ತೆ. ಮತ್ತು ಆಹಾರ ಪದಾರ್ಥಗಳಲ್ಲಿ ಅಮೃತ ಅನ್ನೋದು ಸದಾಕಾಲ ಇರೋವಂಥದ್ದು ವ್ಯವಸ್ಥೆ ಖಂಡಿತವಾಗ್ಲೂ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.